ಕೇಳ್ಕೊಳ್ತಾ ಇದ್ದೇನೆ.
ಮತ್ತೆ ನೀವು ಅವರು ನಮ್ಮೆಲ್ಲರಿಗೂ ಸ್ಫೂರ್ತಿ ಅಂದ್ರೆ ಕಮ್ಮಿ ಆಗತ್ತೆ. ನಾವು ಯಾವುದೋ ಒಂದು ಸಣ್ಣ ಪುಟ್ಟ ತೊಂದರೆಗಳು, ಕಷ್ಟಗಳಿಗೇನೆ ಕುಸಿದೋಗ್ತೀವಿ. ಬಟ್ ಡಿಸೇಬಲ್ಡ್ ವಿಕಲಚೇತನ ಮಕ್ಕಳು ಏನ್ ಹೇಳ್ತಾರೆ, ಪ್ರತಿಯೊಂದು ದಿವಸ ಪ್ರತಿಯೊಂದು ಹಂತದಲ್ಲಿ ಏನೋ ಒಂದು ಸಣ್ಣ.
ನಟರಾಜ್ ಸರ್, ನದೀಮ್ ಸರ್ ಅವರಿಗೆ ತುಂಬ ಹೃದಯ.
ವಿಶ್ವ ಆರೈಕೆದಾರರ ದಿನಾಚರಣೆ. ವಿಶ್ವ ಆರೈಕೆದಾರರ ದಿನಾಚರಣೆಯನ್ನ ಆಚರಣೆ ಮಾಡಲಿಕ್ಕೆ ವಿಶ್ವ ವಿಶ್ವಸಂಸ್ಥೆಯ ಸಾಮಾನ್ಯ ಸಭೆಯಲ್ಲಿ ತೀರ್ಮಾನ ಆಗಿ ವಿಶ್ವದಾದ್ಯಂತ ವಿಶ್ವ ಆರೈಕೆದಾರರ ದಿನಾಚರಣೆಯನ್ನ ಆಚರಣೆ ಮಾಡಲಾಗ್ತಾ ಇದೆ. ನಮ್ಮ ಕರ್ನಾಟಕ ರಾಜ್ಯದ ವಿಶೇಷತೆ ಏನು ಅಂತ ಹೇಳಿದ್ರೆ, ಗೌರವಾನ್ವಿತ ನಮ್ಮ ಮುಖ್ಯಮಂತ್ರಿಗಳು, ಗೌರವಾನ್ವಿತ ನಮ್ಮ ಇಲಾಖಾ ಸಚಿವರ ಒಂದು ನೇತೃತ್ವದಲ್ಲಿ ಕರ್ನಾಟಕದಲ್ಲಿ ಆರೈಕೆದಾರರಿಗೆ ಒಂದು ಸಾವಿರ ರೂಪಾಯಿಗಳ ಮಾಸಿಕ ಭತ್ಯೆ ಕೊಡ್ತಕ್ಕಂಥ ಯೋಜನೆಯನ್ನ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನಿಂದ ಜಾರಿಗೆ ತರಲಾಯಿತು. ಒಟ್ಟು ಏಳು ಸ್ವರೂಪದ ವಿಕಲಚೇತನ ಬಂಧುಗಳೇನಿದ್ದಾರೆ, ಅದರಲ್ಲೂ ಬಹಳ ಮುಖ್ಯವಾಗಿ ಅವರ ಕೆಲಸಗಳನ್ನ ಅವರೇ ಮಾಡಿಕೊಳ್ಳಲಿಕ್ಕೆ ಆಗದೇ ಇರತಕ್ಕಂತಹ ಆರೈಕೆದಾರ ವಿಕಲಚೇತನ, ಅವರಿಗೆ ಒಬ್ಬರ ನೆರವು ಅತ್ಯಗತ್ಯವಾಗಿ ಬೇಕಾಗಿರುತ್ತೆ. ದಿನನಿತ್ಯದ ಕೆಲಸ ಕಾರ್ಯಗಳನ್ನ ಮಾಡಲಿಕ್ಕೆ, ಅವರ ಕೆಲಸಗಳನ್ನ ಅವರೇ ಮಾಡಿಕೊಳ್ಳಲಿಕ್ಕೆ ಕಷ್ಟ ಇರ್ತಕ್ಕಂತಹ ಶೇಕಡ ಎಪ್ಪತ್ತೈದು ಎಂಬತ್ತಕ್ಕಿಂತ ಹೆಚ್ಚು ಪ್ರಮಾಣದ ವಿಕಲಚೇತನ ಒಂದು ವಿಕಲಚೇತನತೆ ಹೊಂದಿರತಕ್ಕಂತಹ ವಿಕಲಚೇತನರಿಗೆ ಏನು ಸೇವೆಗಳನ್ನು ಕೊಡ್ತಾರೆ, ಆರೈಕೆಯನ್ನು ಮಾಡ್ತಾರೆ, ಅಂತಹ ಆರೈಕೆದಾರರ ಜೀವನ ಇವತ್ತು ದಿವಸ ಬಹಳ ಕಷ್ಟಕರವಾಗಿದೆ. ಅವರಿಗೆ ಯಾವುದೇ ಒಂದು ಸಾಮಾಜಿಕ ಜೀವನ ಇಲ್ಲ, ಯಾವುದೇ ಸಭೆ ಸಮಾರಂಭಗಳಿಗೆ, ಮದುವೆಗಳಿಗೆ, ಸಾಮಾಜಿಕ ಕಾರ್ಯಕ್ರಮಗಳಿಗೆ ಹೋಗ್ಲಿಕ್ಕೆ ಆಗ್ತಾ ಇಲ್ಲ ಬಿಟ್ಟು. ಮತ್ತು ಅವರಿಗೆ ಆರೋಗ್ಯದ ಸಮಸ್ಯೆಗಳಿವೆ, ಮಾನಸಿಕವಾಗಿ ಅವರಿಗೆ ಕುಗ್ಗಿ ಹೋಗಿರ್ತಾರೆ. ಇವುಗಳ ಜೊತೆಗೆ ಆರ್ಥಿಕವಾಗಿ ಸಹ ಅವರಿಗೆ ಕುಟುಂಬದಲ್ಲಿ ಸಹಾಯ ಇರೋದಿಲ್ಲ. ಅಂತಹ ಒಂದು ಪರಿಸ್ಥಿತಿಯನ್ನು ಮನಗಂಡಂತಹ ಘನ ಸರ್ಕಾರ ಅವರಿಗೆ ಮಾಸಿಕವಾಗಿ ಒಂದು ಸಾವಿರ ರೂಪಾಯಿ ಕೊಡ್ತಕ್ಕಂತಹ ಒಂದು ಕಾರ್ಯಕ್ರಮ ತಂದಿದೆ. ಈ ಕಾರ್ಯ ಈ ಒಂದು ಯೋಜನೆಯನ್ನು ತರೋದರ ಹಿಂದೆ ಬೆನ್ನೆಲುಬಾಗಿ ಅನೇಕ ಸಂಘ ಸಂಸ್ಥೆಗಳು ಕೆಲಸ ಮಾಡಿದ್ದಾವೆ, ಸರ್ಕಾರಕ್ಕೆ ಮನವರಿಕೆ ಮಾಡಿಕೊಟ್ಟಿದ್ದಾವೆ. ಆ ಮನವರಿಕೆಯ ಆಧಾರದ ಮೇಲೆ ಈ ದಿವಸ ಏಳು ತರದ ಸ್ವರೂಪದ ವಿಕಲಚೇತನ ಆರೈಕೆದಾರರಿಗೆ ಭತ್ಯೆಯನ್ನು ಕೊಡ್ತಾ ಇದ್ದೀವಿ. ಈ ದಿವಸ ಬಹಳ ಮುಖ್ಯವಾಗಿ ಆರೈಕೆದಾರರ ದಿನಾಚರಣೆಯನ್ನು ಆಚರಣೆ ಮಾಡಿ ಅವರಿಗೆ ನಾವು ನಿಮ್ಮ ಜೊತೆಗೆ ಸರ್ಕಾರ ಇದೆ, ಸಂಘ ಸಂಸ್ಥೆಗಳಿವೆ, ನಾವು ಸಪೋರ್ಟ್ ಇದ್ದೇವೆ ಅಂತಕ್ಕಂಥ ಮಾತನ್ನು ಅವ್ರಿಗೆ ಹೇಳಿ ಅವರಿಗೆ ನೆರವನ್ನು ಕೊಟ್ಟಿರ್ತಕ್ಕಂಥ ದಿನ ಈ ದಿವಸ ಆಗಿದೆ. ಇದು ನಮ್ಮ ಕರ್ನಾಟಕದಲ್ಲಿ ವಿಶೇಷವಾಗಿ ಎಲ್ಲ ಜಿಲ್ಲೆಗಳಲ್ಲೂ ಸಹ ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದೇವೆ.
ಸರ್, ಇದಕ್ಕೊಂದು ಅವೇರ್ನೆಸ್ ಕೊರತೆ ಇದೆ.
ಧನ್ಯವಾದಗಳು.
ಹೌದು, ಇದಕ್ಕೆ ಸ್ವಲ್ಪ ಅವೇರ್ನೆಸ್ ಕೊರತೆ ಇದೆ. ಆ, ಆದರೂ ಸಹ ನಮಗೆ ಆ, ಆರೈಕೆದಾರರ ಅಪ್ಲಿಕೇಶನ್ ತುಂಬ ಬರ್ತಾ ಇದೆ. ಆ, ಅದನ್ನು ಗಮನಿಸಿದಾಗ ಆ, ಕೊರತೆ ಅಂತೇಳಿ ಅನಿಸ್ಲಿಲ್ಲ. ಆದಾಗ್ಯೂ ಸಹ ಆ, ನಿಮ್ಮಲ್ಲಿ ಒಂದು ಮನವಿ, ನಿಮ್ಮ ಮಾಧ್ಯಮಗಳ ಮುಖಾಂತರ ಸ್ವಲ್ಪ ಹೆಚ್ಚಿನ ಪ್ರಚಾರ ಮಾಡಿ ಇದನ್ನ. ಆ, ಆರೈಕೆದಾರರ ಭತ್ಯೆಗೆ ಅವ್ರ ಅಪ್ಲಿಕೇಶನ್ ಹಾಕ್ಲಿ. ಒಂದು ಜಿಲ್ಲಾ ಮಟ್ಟದಲ್ಲಿ ಒಂದು ಸಮಿತಿ ಇದೆ. ಆ ಸಮಿತಿಯಲ್ಲಿ ಆ, ಈ ಆರ್- ಆರೈಕೆದಾರನ ಆಯ್ಕೆ ಮಾಡ್ತಾರೆ. ಎಲ್ಲರೂ ಎಲ್ಲ ಅರ್ಹ ಆರೈಕೆದಾರರಿಗೂ ಸಹ ಈ ಸೇವೆ ಸಿಗಲಿ, ಈ ಒಂದು ಸೌಲಭ್ಯ, ಆರ್ಥಿಕ ಸೌಲಭ್ಯ ಸಿಗಲಿ. ನಾವೇ ಹೇಳ್ತೀವಿ, ನಮ್ಮ ಗಮನದಲ್ಲಿದೆ ಸರ್ ಇದು. ಏನಂದ್ರೆ ಎಂ ಆರ್ ಇರ್ತಾರೆ, ಅವ್ರಿಗೆ ಎಂ ಐ ಸರ್ಟಿಫಿಕೇಟ್ ಸಿಗುತ್ತೆ. ಎಂ ಐ ಇರ್ತಾರೆ ಅವ್ರಿಗೆ.
ಅವರಿಗೂ ಸಹ ಧನ್ಯವಾದಗಳನ್ನ ಅರ್ಪಿಸ್ತೇನೆ. ಆಯುಕ್ತರಾದಂಥ ಚಂದ್ರಶೇಖರ್ ಪುಟ್ಟಪ್ಪ ಅವರು.
नयनं मधुरं हसितं मधुरं हृदयं मधुरं गमनं।